TUMAKURU ಜಿಲ್ಲೆ TUMAKURU ತಾಲೂಕು ಕೋರಾ ಹೋಬಳಿ ಬೆಳದಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಕ್ಕೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಹಾಗೂ ಹಳೆ ವಿದ್ಯಾರ್ಥಿಗಳ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ನೃತ್ಯ ಪ್ರದರ್ಶನ, ಕೋಲಾಟ ಪ್ರದರ್ಶನದಿಂದ ಕಾರ್ಯಕ್ರಮವನ್ನು ಮೆರುಗುಗೊಳಿಸಿದರೆ, ಇಬ್ಬರು ಪುಟ್ಟ ಬಾಲಕರ ಬಬ್ರುವಾಹನ ಚಿತ್ರದ ಸಂಭಾಷಣೆ ಪ್ರೇಕ್ಷಕರ ಮನದಲ್ಲಿ ಉತ್ಸಾಹ ಹೆಚ್ಚಿಸಿತು.
ನಿನ್ನನ್ನು ಗೆಲ್ಲಲಾರೆ. ಈಗ ಶಕ್ತಿ ನನ್ನಿಲ್ಲ. ಪರಮ ಪತಿವ್ರತೆಯನ್ನು ಹಿಂಸಿದ ಮರುಕ್ಷಣವೇ ನನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ಮ್ಯಾಗಲಾಗ್ತಿದೆ. ಹ್ಞೂ, ಎತ್ತು ನಿನ್ನ ಗಾಂಡೀವ, ಊಡು ಪರಮೇಶ್ವರನ್ ಕೊಟ್ಟ ಅನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ. ತವ ಶಿವನನ್ನು ಗೆದ್ದೇ ಎಂಬ ನಿನ್ನ ಅಹಂಕಾರ ನಿನ್ನಲೇ ಮಣ್ಣಲ್ಲಿ ಮಣ್ಣಾಗಲಿ. ಬಲಿವರನ್ನ ಕೊಂದೆ ಎಂಬ ಅಹಂಕಾರದಿಂದ ಕಪ್ಪಿದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿ ಮಧ್ಯಮಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರ ವಿಹಾರ ಮಾಡಿದನ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರೋ ನಿನ್ನ ಭುಜಬಲದ ಪರಾಕ್ರಮ? ಅಬರದೋಳ್ ಅರ್ಜುನ ವಿದ್ಯೆಗಳ ಮರ್ಮ, ಎಲ್ಲದಕ್ಕೂ ಕಾರಣದು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ತೆರೆಯಿಂದ ತನ್ನೆ ಕಾಯ್ದು ಕಾಪಾಡಿ ಜಯ ತಂದಿಟ್ಟ ಆಯುದು ನಂದನ, ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಅಸಹಾಯ ಶೂರ ನಾಕ್ಷೀಣ ಬಲನ, ಅರನೊಡನೆ ಓಡಾಡಿ ಪಾಶುಪತಂ ಪಡೆದವನ, ಅರಿಗಳಿಂ ನಿಗ್ಗರಿಸಿ ಯಾಗ್ರನಿವನ, ಉಗ್ರ ಪ್ರತಾಪಿ ಆರ್ಭಟಿಸಿ ಬರುತ್ತೆ ನೋಡು. ಅಂತಕನಿಗೆ ಆಹ್ವಾನ, ಅಂತಕನಿಗೆ ಅಂತಕನು ಈ ಬಬ್ರುವಾಹನ.
ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಧಾ ಮಂಜುನಾಥ್, ಸದಸ್ಯರುಗಳಾದ ಸಿದ್ಧಗಂಗಮ್ಮ, ಮನು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಶಾಲೆಯ ಮುಖ್ಯ ಶಿಕ್ಷಕರಾದ ಶಿವಲಿಂಗಯ್ಯ, ಸಹ ಶಿಕ್ಷಕರು ಹಾಜರಿದ್ದು, ನಿವೃತ್ತಿ ಹೊಂದಿದ ಶಿಕ್ಷಕಿ ಭಾಗ್ಯಮ್ಮ ಹಾಗೂ ಶಿಕ್ಷಕ ಕೃಷ್ಣಕುಮಾರ್ ರವರಿಗೆ ಹಳೆ ವಿದ್ಯಾರ್ಥಿಗಳು ಸನ್ಮಾನಿಸಿ ಗೌರವಿಸಿದರು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.